ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕೆತ್ತಲ್ಸಿನ್ಕಾಯಿ ಸಾರು ಮಾಡೋಣ ನಾಳೆ ಅಂತ ಹೇಳಿ ಇವತ್ತು ನೈಟೇನ ನೈಟ್ ಕಾಳೆಲ್ಲ ನೆನಿಬೇಕಲ್ವ, ಹಾಗಾಗಿ ನೈಟು ಕಾಳು ನೆನೆಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಆರು ಥರದ ಕಾಳನ್ನ ಕಾಳು ಹಾಕ್ಕೊಂಡಿದ್ದೀನಿ. ಅಲಸಂಡೆ ಕಾಳು, ಅವರೆಕಾಳು ಮತ್ತು ಕಡಲೆಕಾಳು, ಸ್ವಲ್ಪ ಹೆಸರು ಕಾಳು ಮತ್ತು ಕಾಬೂಲ್ ಕಡಲೆನೂ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಹುರುಳಿಕಾಳು ಅವನ್ನೆಲ್ಲ ತೊಳೆದ್ಬಿಟ್ಟು ಎರಡು ಸಲ ಉಪ್ಪು ನೀರಲ್ಲಿ ಸಿಹಿ ನೀರಲ್ಲಿ ಹಾಕ್ಕೊಂಡು ನೆನೆಸಿಟ್ಕೊಳ್ತಾ ಇದ್ದೀನಿ. ಕೆತ್ತಳಸಿನ್ಕಾಯಿ ಸಾಂಬಾರಿಗೆ ಚಿಕ್ಕದಿತ್ತೊಂದು ಕೆತ್ತಳಸಿನ್ಕಾಯಿ, ಹಾಗಾಗಿ ನಮ್ಮ ಮನೆಯವರು ಕೊಚ್ಕೊಡ್ತಾಯಿದ್ರು. ಕೆತ್ತಳಸಿನ್ಕಾಯಿ ಅಂದರೆ ಕೆತ್ತಿ ಹಾಕಿದ್ರೆ ಒಂಥರ ಟೇಸ್ಟ್ ಇರುತ್ತೆ, ಹಾಗಾಗಿ ನನಗೆ ಬರಲಿಲ್ಲ ಅಂತ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ, ಅವ್ರು ಕೆತ್ಕೊಡ್ತಾಯಿದ್ರು. ಇಲ್ಲಿ ನಾನು ಅವರು ಕೆತ್ಕೊಟ್ಟಿದ್ರಲ್ವ ಸಿ ಮೇಲ್ಗಡೆ ಸಿಪ್ಪೆ ಎಲ್ಲ, ಅದನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಕೊಡ್ತಾಯಿದ್ದೆ. ಕಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೆ ಪಚ್ಚಡಿ ಥರ. ಹಾಗಾಗಿ ಸ್ವಲ ಕಾಳು ಇದ್ವಲ್ವ, ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೊರ ಒಳಗಡೆ ತಿರುಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ತಕ್ಕೊಂಡು ಕಾಳು ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಕೆತ್ತಳಸಿನ್ಕಾಯಿ ಚಿಕ್ಕದು ಇತ್ತಲ್ವ, ಹಾಗಾಗಿ ಸ್ವಲ್ಪ ಕಾಳು ಜಾಸ್ತಿ ಅನಿಸ್ತಲ್ವ, ನೆಂದರೆ ಜಾಸ್ತಿ ಆಗುತ್ತಲ್ವ ಕಾಳು, ಹಾಗಾಗಿ ಸ್ವಲ್ಪ ಕಾಳು ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಒಂದು ಕುಕ್ಕರ್ಗೆ ಕಾಳು ಮತ್ತು ಕೆತ್ತಳಸಿಕಾಯಿನೂ ಸಹ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ತೊಳೆದೆಲ್ಲ ಹಾಕ್ಕೊಂಡು ಇಲ್ಲಿ ಬೇಯಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಇಲ್ಲಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಬೆಂದಿರುತ್ತೆ. ಮಸಾಲೆಗೆ ಎರಡು ಈರುಳ್ಳಿ ಮತ್ತು ಎರಡು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಎಲ್ಲ ತೊಗೊಂಡಿದ್ದೀನಿ. ಇಲ್ಲಿ ಕುಕ್ ವಿಷಲ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಳನ್ನು ಎತ್ತಿಟ್ಕೊಳ್ತಾ ಇದ್ದೀನಿ ಮೊಳಕೆ ಕಟ್ಟಿ. ಮತ್ತು ಈ ರೀತಿ ಬೆಂದಿತ್ತು ಕಾಳು. ಮತ್ತು ನಾವು ಹಿಂಗೆ ಸ್ವಲ್ಪ ಬೇಳೆನೂ ಸಹ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೇಳೆ ಸ್ಕಿಪ್ ಆಗೈತೆ. ಬೇಳೆ ಹಾಕಿದ್ರೆ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು ಅಂತ ಹೇಳಿ ಸೊ ಒಂದು ಹಿಡಿಯಷ್ಟು ಬೇಳೆನ ಹಾಕ್ಕೊಂಡಿದ್ದೀನಿ. ಬೆಂದಿತ್ತು ಹಳಸಿನ್ಕಾಯಿ ಮತ್ತು ಕಾಳು ಎಲ್ಲ. ಮತ್ತು ಈ ಕಡೆ ಈರುಳ್ಳಿ ಎರಡು, ಎರಡು ಟೊಮೊಟೊ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ತೆಂಗಿನಕಾಯಿಲಿ ಅರ್ಧ ಹೋಳು ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಳು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಟೊಮೊಟೊನ ಹುರ್ಕೊಳ್ತೀನಿ. ಹುರ್ಕೊಂಡು ಹಾಕು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಅಪ್ರೂಪಕ್ಕೆ ಮಾಡೋದಲ್ವ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಸಹ ಹಾಕ್ಕೊಂಡು ಮತ್ತು ಕಾಯಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಇಲ್ಲಿ ಹುಳಿ ಪುಡಿನೂ ಸಹ ಹಾಕ್ಕೊಂಡಿದ್ದೀನಿ. ನಮ್ಮ ಫ್ರೆಂಡ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಕೆತ್ತಳಸಿನಕಾಯಿ ಸಾಂಬಾರನ್ನ. ನನಗೇನು ಅಷ್ಟು ಬರಲ್ಲ, ನಾನು ಮಿಕ್ಸ್ ಕಾಳೆಲ್ಲ ಹಾಕಿ ಇವತ್ತೇ ಫಸ್ಟ್ ಟೈಮ್ ಮಾಡ್ತಿರೋದು. ಒಂದು ಸಲ ಅಕ್ಕರ ಮನೇಲಿ ಮಾಡಿದ್ದೆ ಅವರೆಕಾಳು ಹಾಕಿ, ಇವತ್ತು ಮಿಕ್ಸ್ ಕಾಳೆಲ್ಲ ಹಾಕಿ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಈರುಳ್ಳಿ ಎಲ್ಲ ಹುರ್ಕೊಂಡಿದ್ನಲ್ವ, ಹುರ್ಕೊಂಡಿರೋದ ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ಬಿಟ್ಟು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜಾರ್ಗೆ ತಣ್ಣಗಾಗಿದ್ದಾದಮೇಲೆ ಒಂದು ನಾಲ್ಕು ಸ್ಪೂನಿಂದ ಐದು ಸ್ಪೂನ್ ಹುಳಿ ಪುಡಿ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರಿಗೆ ಉಪ್ಪು ಖಾರ ಹುಳಿ ಎಲ್ಲ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಖಾರದ ಪುಡಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಒಂದು ಎರಡು ಸ್ಪೂನ್ ಎಣ್ಣೆ ಬಿಟ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಫ್ರೈ ಆದಮೇಲೆ ಒಂದು ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಸಹ ಹಾಕ್ಕೊಳ್ತೀನಿ. ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಫ್ರೈ ಆಗಿದ್ದಾದಮೇಲೆ ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಸಹ ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಳ್ತೀನಿ. ಎಣ್ಣೆ ಒಳಗೆ ಮಸಾಲೆ ಕುದಿಸ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡಾದ ನಂತರ ಜಾರ್ ತೊಳೆದಿರೋ ನೀರೇ ಹಾಕ್ಕೊಳ್ತೀನಿ. ಹಾಕ್ಕೊಂಡು ನಮಗೆ ಸಾರು ಕನ್ಸಿಸ್ಟೆನ್ಸಿ ಬೇಕು, ಆ ಕನ್ಸಿಸ್ಟೆನ್ಸಿಗೆ ಸಾಂಬಾರಿಗೆ ನೀರು ಹಾಕ್ಕೊಳ್ಳಿ. ಜಾರ್ ತೊಳೆದಿದ್ದ ನೀರು ಸಹ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಇಲ್ಲಿ ಮುದ್ದೆಗೆ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ದ ಗಟ್ಟಿನೂ ಬೇಡ, ಸ್ವಲ್ಪ ತೆಳುನೂ ಬೇಡ ಅಂತೇಳಿ ಮೀಡಿಯಮ್ಗೆ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕುದಿಬೇಕು ಸಾಂಬಾರು. ಕುದ್ದಾದಮೇಲೆ ಕಾಳು ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪು ಬೇಕು ಅನಿಸಿದ್ರೆ ಉಪ್ಪು ಹಾಕ್ಕೊಳ್ಳಿ. ಅಲ್ಲಿ ಕಾಳಿಗೂ ಸಹ ಹಾಕ್ಕೊಂಡಿದ್ವಿ, ಕಾಳು ಮತ್ತು ಹಳಸಿನ್ಕಾಯಿ ಬೇಯೋಕ್ಕೆ. ಇಲ್ಲಿ ಸಾಂಬಾರಿಗೂ ಸಹ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಲದಿತ್ತು ಉಪ್ಪು, ಹಾಗಾಗಿ ಇದು ಒಂದು ಐದು ನಿಮಿಷ ಕುದ್ದಾದಮೇಲೆ ರುಚಿಯೆಲ್ಲ ನೋಡಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಆಗೈತಾ ಅಂತ ಹೇಳಿ ನೋಡಿಬಿಟ್ಟು ನಾವು ಬೇಯಿಸ್ಕೊಂಡಿರ್ತೀವಲ್ವ ಕಾಳು ಮತ್ತು ಹಳಸಿನ್ಕಾಯಿನೂ ಸಹ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕುದಿಸ್ಕೊಳ್ತೀನಿ. ಚೆನ್ನಾಗಿರುತ್ತೆ ಮುದ್ದೆಗೆ. ಈಗ ಹಳಸಿನ್ಕಾಯಿ ಸೀಸನ್ ಅಲ್ವಾ, ಹಾಗಾಗಿ ನಮ್ಮ ಅಕ್ಕರ ಮನೇಲಿ ಕೊಟ್ಟಿದ್ದರು, ಹಾಗಾಗಿ ಮಾಡ್ಕೊಳ್ಳೋಣ ಅಂತೇಳಿ ಅವ್ರಿಗೂ ಸ್ವಲ್ಪ ಸಾಂಬಾರು ಕೊಡು ಅಂತ ಹೇಳ್ತು. ನಮ್ಮ ಮನೇಲಿ ತಿನ್ನಲ್ಲ ಹಳಸಿನ್ಕಾಯಿ ಸಾರು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರನ್ನ. ಮುಚ್ಚಳ ಮುಚ್ಚಿ ಮತ್ತು ಸ್ವಲ್ಪ ಜಾರ್ ಎಲ್ಲ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಕುದೀತಾ ಇತ್ತಲ್ವ ಸಾಂಬಾರು ಸಹ. ದೇವಸ್ಥಾನಗಳಲ್ಲಿ ಎಲ್ಲ ತರಕಾರಿ ಮತ್ತು ಸೊಪ್ಪು, ದಂಟಿನ ಸೊಪ್ಪು ಎಲ್ಲ ಹಾಕಿ ಮಾಡ್ತಾರೆ, ಅಷ್ಟು ಟೇಸ್ಟಾಗುತ್ತೆ. ಆದರೆ ಮನೇಲಿ ಅದೇ ಎಲ್ಲ ತರಕಾರಿ ಮತ್ತು ಸೊಪ್ಪು ಹಾಕಿ ಮಾಡಿದ್ರು ಆ ಟೇಸ್ಟ್ ಬರಲ್ಲ. ದೇವಸ್ಥಾನಗಳಲ್ಲಿ ಪರೇವಲೆಲ್ಲ ಮಾಡ್ತಾರಲ್ವ, ಆ ಥರ ಟೇಸ್ಟು. ಆ ದೇವ್ರ ಸತ್ಯ ಅಲ್ವಾ, ಹಾಗಾಗಿ ಎಲ್ಲ ಅಷ್ಟೇ. ನಾನು ತರಕಾರಿ ಏನು ಹಾಕಿಲ್ಲ, ಬರೀ ಹಲಸಿನ್ಕಾಯಿ ಕಾಳಷ್ಟೇ ಹಾಕಿ ಮಾಡ್ಕೊಂಡಿರೋದು. ಚೆನ್ನಾಗಿ ಬಂದಿತ್ತು, ಒಂದು ಮುದ್ದೆಗೆ ಚೆನ್ನಾಗಿತ್ತು. ಇಲ್ಲಿ ರಾಗಿ ಮುದ್ದೆನೂ ಸಹ ಮಾಡಿಕೊಂಡು ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಗೆ ಮಧ್ಯಾಹ್ನ ಮುದ್ದೆ ಮಾಡಿದ್ರೆ ನಮ್ಮ ಮನೆಯವ್ರು ಏನಾರು ಇದ್ದರೆ ಮುದ್ದೆ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಸಂಜೆನೇ ಮುದ್ದೆ ಮಾಡೋದು. ಒನ್ ಟೈಮ್ ಡೈಲಿ ಒಂದು ಸಲ ಮುದ್ದೆ ಮಾಡ್ಕೊಳ್ತೀವಿ. ಕೆತ್ತಣಸಿನ್ಕಾಯಿ ಸಾರು ಸಾಂಬಾರು ಜೊತೆ ರಾಗಿ ಮುದ್ದೆ ಚೆನ್ನಾಗಿರುತ್ತೆ. ಶುಕ್ರವಾರ ಹುಣ್ಣಿಮೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನಮ್ಮೂರಿಂದ ಒಂದು ಕಿಲೋಮೀಟ್ರ್ ಇರೋದು ಈ ದೇವಸ್ಥಾನ. ನಮ್ಮ ಫ್ರೆಂಡ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವರು ಬಂದಿದ್ದರು. ದೇವಸ್ಥಾನದಲ್ಲಿ ಪೂಜೆನೂ ಸಹ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಟ್ವಿನ್ಸ್ ಅಂತೆ ಇವ್ರ ಮ ಈ ಮಕ್ಕಳು ಚೆನ್ನಾಗಿದ್ವು, ಒಳ್ಳೆ ಕ್ಯೂಟ್ ಕ್ಯೂಟಾಗಿ, ಇನ್ನೂ ಏಳು ತಿಂಗಳಂತೆ ಚೆನ್ನಾಗಿದ್ವು. ಹಾಗೆ ಒಂದು ವೀಡಿಯೋ ಮಾಡ್ಕೊತಾ ಇದ್ದೆ ನಾನು. ಪೂಜೆನೂ ಸಹ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನೂ ಕೊಟ್ಟರು. ಶನಿವಾರ ಸ್ವಲ್ಪ ಊರಿಗೆ ಹೋಗಬೇಕಿತ್ತು. ನಮ್ಮ ರಿಲೇಷನ್ ಒಬ್ಬರು ತೋಟದ ದೇವ್ರು ಮಾಡ್ತಿದ್ರು, ಹಾಗಾಗಿ ಊರಿಗೆ ಹೊರಟೆ. ಬಸ್ಗೆ ಹೊರಟೆ ನಾನೊಬ್ಬಳೇ. ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ಲು. ನಾನು ಹೋಗೋ ಅಷ್ಟೊತ್ತಿಗಲ್ಲೇ ಹನ್ನೆರಡು ಗಂಟೆ ಆಗಿತ್ತು. ಅವರೆಲ್ಲ ಅಡುಗೆನೂ ಸಹ ಮಾಡಿದರು. ಇಲ್ಲಿ ಮನೆ ಹತ್ರನೇ ಅಡುಗೆ ಮಾಡಿ ತೋಟಕ್ಕೆ ತಗೊಂಡೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿ ಬಂದವ್ರಿಗೆ ಊಟ ಎಲ್ಲ ಬಡಿಸೋದು. ರೈಸ್ ಎಲ್ಲ ಮಾಡಿದರು. ನಾನು ಪಾಯಸ ಮತ್ತು ಪಲ್ಯನೂ ಸಹ ಮಾಡಿಟ್ಕೊಂಡಿದ್ರು. ಹೆಸರುಬೇಳೆ ಸಾಂಬಾರಿಗೆಲ್ಲ ಹಚ್ಚಿಟ್ಕೊಂಡಿದ್ರಲ್ವ, ಸಾಂಬಾರು ಮತ್ತು ಹಪ್ಪಳ ಎಲ್ಲ ಕರೆದು ನಾವು ಹೊತ್ಕೊಂಡು ಹೋಗ್ತಾಯಿದ್ವಿ ಎಲ್ಲರೂ ಒಂದೊಂದು. ಸ್ವಲ್ಪ ದೂರನೇ ಇರೋದವರು ಅಲ್ಲ, ಹಾಗಾಗಿ ಅವ್ರ ತೋಟಕ್ಕೆ ವೆಹಿಕಲ್ ಏನೂ ಹೋಗಲ್ಲ. ಅದು ಅದಕ್ಕೆ ಮನೆಯಿಂದನೇ ಅಡುಗೆ ಎಲ್ಲ ಮಾಡ್ಕೊಂಡು ತಗೊಂಡೋಗ್ತಾರೆ. ಸಾಂಬಾರು, ಪಾಯಸ, ಹೆಸ್ರುಬೇಳೆ, ಪಲ್ಯ, ಹಪ್ಪಳ ಮತ್ತು ಎಡೆಗೆ ಸಿಹಿ ಅವಲಕ್ಕಿನೂ ಸಹ ಮಾಡ್ಕೊಂಡಿದ್ರು. ತೋಟದಲ್ಲೇ ಮಾಡೋರಂತೆ ಮುಂಚೆ ಎಲ್ಲ. ಈಗ ಎಲ್ಲ ತಗೊಂಡೋಗ್ಬೇಕಲ್ವ, ಸ್ಟೌವು ಮತ್ತು ತಪ್ಪಲಿಗಳು ಎಲ್ಲ ತಗೊಂಡೋಗಿ ಮಾಡಬೇಕು ಅಂತ ಹೇಳಿ ಈಗ ಮನೆಗೆ ಸಹ ಮಾಡ್ಕೊಂಡು ಅಲ್ಲೋಗಿ ದೇವ್ರು ಮಾಡಿರೋ ಅಂಥ ಅಡುಗೆಯನ್ನು ಸಹ ಎಲ್ಲನೂ ಎಡೆ ಇಟ್ಟು, ಪಲ್ಲರಕ್ಕೆ ಸಿಹಿ ಅವಲಕ್ಕಿನೂ ತಗೊಂಡು ತಗೊಂಡೋಗಿರ್ತೀವಲ್ವ, ಅದನ್ನು ಎಡೆ ಇಟ್ಟು ಬಂದವ್ರಿಗೆ ಊಟನೂ ಸಹ ಬಡಿಸಿ ಸಂಜೆ ಮನೆಗೆ ಬರೋದು. ಇಲ್ಲಿ ಕೋತಿ ಬಂದಿತ್ತು ಒಂದು, ಅದಕ್ಕೆ ಪಲ್ಲರ ಹಾಕ್ಕೊಡ್ತಾಯಿದ್ರು. ನಮ್ಮ ಅತ್ತೆಯರೆಲ್ಲ ಕೂತ್ಕೊಂಡಿದ್ರು. ಇನ್ನು ಪೂಜೆ ಆಗ್ತಿತ್ತಲ್ವ, ಹಾಗಾಗಿ ಪೂಜೆ ಆದಮೇಲೆ ಅಲ್ವಾ ಊಟಕ್ಕೆ ಬಡಿಸೋದು.
ಎಲ್ಲ ತಗೊಂಡೋಗಿ ಮಾಡೋದು ಕಷ್ಟ ಅಲ್ವಾ ತೋಟದಲ್ಲಿ. ಇವರು ನಮ್ಮತ್ತೆ, ನಮ್ಮ ಅಪ್ಪಾಜಿಯವರ ಅಕ್ಕ. ಒಂದು ಕೋತಿನೂ ಸಹ ಬಂದಿತ್ತು. ಅದಕ್ಕೆ ಪಲ್ಲರ ಹಾಕಿ ತಗೊಂಡೋಗಿ ಕೊಡ್ತಾಯಿದ್ವು. ಅದು ಗಾಬರಿಯ ಗಾಬರಿ ಆಗಿತ್ತು, ಇಟ್ಕೊತಾರೆ ಅಂತ ಹೇಳ್ಬಿಟ್ಟು ಓಡೋಗ್ತಾಯಿತ್ತು. ಅಲ್ಲಿ ಜಾಸ್ತಿ ಕೋತಿಗಳಿದ್ವಂತೆ, ಎಲ್ಲ ಇಡಿಸಿದ್ರು. ಅದೆಷ್ಟೋ ದುಡ್ಡು ಕೊಟ್ಟು ಎಲ್ಲರ ಎಲ್ಲ ತೋಟದವರು ಸಹ ಇಡಿಸಿದ್ರು. ಇದೊಂದೇನೋ ಇತ್ತಂತೆ, ಅದು ಎಲ್ಲ ನೀಟಾಗಿ ತಿಂತಾನೇ ಇರಲಿಲ್ಲ. ಆ ಕಡೆ ಈ ಕಡೆ ಎಲ್ಲ ಇದನ್ನು ಮಾಡಿಬಿಟ್ಟು ಸ್ವಲ್ಪ ತಿಂದು ಹಾಗೆ ಹೋಯ್ತು. ತೋಟದಲ್ಲಿ ಸ್ವಲ್ಪ ಜನ ಬರೋದು ಕಮ್ಮಿ ಅಲ್ವಾ, ಹಾಗಾಗಿ ಸ್ವಲ್ಪ ಜನ ಮೂವತ್ತು ಜನ ಬಂದಿದ್ದರು. ಅವ್ರಿಗೆಲ್ಲ ಊಟಕ್ಕೆ ಕೊಡ್ತಾಯಿದ್ವು ನಮ್ಮ ಅತ್ತೆ ಮತ್ತು ಅತ್ತೆ ಮಕ್ಕಳು ಸಹ ಬಂದಿದ್ದರು. ಅವರೆಲ್ಲ ಊಟ ಮಾ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಅವ್ರಿಗೆಲ್ಲ ಊಟಕ್ಕಿಟ್ಟು ನಾವು ಸಹ ಊಟ ಮಾಡಿ. ಇವಳು ನಮ್ಮ ಅತ್ತೆ ಮೊಮ್ಮಗಳು. ಇಲ್ಲಿ ನನ್ನ ತಮ್ಮನ ಹೆಂಡ್ತಿ ಮಗುಂಗೆ ಊಟ ತಿನ್ನಿಸ್ತಾಯಿದ್ಲು. ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.